ಆ ಪ್ರಜ್ಞಾಸ್ಥಿತಿಗೆ ಸಂಬಂಧಪಟ್ಟ ಏಳನೆಯ ಲೋಕವಾದ ಸತ್ಯಲೋಕ. ಈ ಸಪ್ತ ಲೋಕಗಳು ಪಂಚತತ್ವಗಳ ಆಧಾರದಿಂದಾಗಿದೆ. ಪೃಥ್ವಿ, ಅಪ್ಪು, ತೇಜಸ್, ವಾಯು, ಆಕಾಶ. ಇದೇ ಮಹಾನಾರಾಯಣ ಉಪನಿಷತ್ತಿನಲ್ಲಿ ನಮ್ಮ ಭಾರತ ಸಮಾಜಿಯ ಪೂಜೆಯಲ್ಲಿಯೂ ಕೂಡ ಇದನ್ನು ನಾವು ಇರಿಸಿಕೊಂಡಿದ್ದೇವೆ. ಓಂ ಪೃಥಿವ್ಯಪ್ತೇಜೋ ವಾಯುವಾಕಾಶಾಮೇ ಶುದ್ಧ್ಯಂತಾಂ ಜ್ಯೋತಿರಹಂ ವಿರಜಾಮಿ ಪಾಪ್ಮಾ ಭೂಯಾಸಂ ಸ್ವಾಹ. ಪೃಥಿವಿ, ಅಪ್ಪು, ತೇಜಸ್, ವಾಯು, ಆಕಾಶ ಈ ಪಂಚತತ್ವಗಳಿಂದ ಸೌರ ಬ್ರಹ್ಮಾಂಡ ಸೃಷ್ಟಿಯಾಗಿದೆ. ಈ ಪಂಚತತ್ವಗಳಲ್ಲಿ ಮೊದಲನೆಯದು ಓಂ ಭೂಹು ಪೃಥ್ವಿ ತತ್ವ. ಓಂ ಭುವಃ ನಮ್ಮ ಕಾಮ ದೇಹದ ಪ್ರಜ್ಞೆ ಮತ್ತು ಕಾಮಲೋಕದ ಪ್ರಜ್ಞೆ. ಓಂ ಸುವಃ, ಓಂ ಭುವಃ ಅಂತ ಹೇಳುವಾಗ ಇದು ಜಲ ಜಲತತ್ವದಿಂದಾಗಿದೆ. ಎರಡನೆಯ ಲೋಕ ಕೆಳಗಿನಿಂದ ಎರಡನೆಯ ದೇಹ. ಓಂ ಸುವಹ ಮತ್ತೆ ಓಂ ಮಹಃ, ಇವೆರಡೂ ಸೇರಿ ಅಗ್ನಿತತ್ವ, ತೇಜಸ್ ತತ್ವ. ಸುವಹ ಅಂದಾಗ ನಮ್ಮ ಯೋಚನಾ ಮನಸ್ಸು, ಮಹಃ ಎಂದಾಗ ನಮ್ಮ ಅರೂಪ ಮನಸ್ಸು, ಸುಷುಪ್ತಿಯ ಸ್ಥಿತಿ. ಜನಃ ತಪಃ ಇವೆರಡು ವಾಯುತತ್ವವನ್ನು ಪ್ರತಿನಿಧಿಸುತ್ತೆ. ವಾಯುತತ್ವ ನಮ್ಮ ಅನುಭವ ಲೋಕಕ್ಕೆ ಮತ್ತು ಮನುಷ್ಯನ ಅನುಭವ ಪ್ರಜ್ಞೆಗೆ ಸಂಬಂಧಪಟ್ಟಿದ್ದು. ಕೊನೆಯದು ಆಕಾಶ ತತ್ವ. ಪಂಚತತ್ವಗಳಲ್ಲಿ ಆ ಆಕಾಶ ತತ್ವವನ್ನು ಪ್ರತಿನಿಧಿಸೋದು ಸತ್ಯಲೋಕ. ಈ ಸತ್ಯಲೋಕದಲ್ಲಿ ನಮ್ಮ ಆತ್ಮಕೋಶ ಇದೆ, ಆತ್ಮ ಪರಿಧಿ ಇದೆ, ಜ್ಯೋತಿ ಪರಿಧಿ. ಇದರ ದೃಷ್ಟಿಯಿಂದ ನಾವು ನೋಡಿದಾಗ ನಾವಿಲ್ಲೆಲ್ಲ ಕುಳಿತಿದ್ದೀವಲ್ಲ, ನಮ್ಮೊಬ್ಬರಿಗೂ ಒಬ್ಬೊಬ್ಬರಿಗೂ ಹತ್ತಡಿ, ಹನ್ನೆರಡು ಅಡಿ, ಹದಿನೈದು ಅಡಿ, ಇಪ್ಪತ್ತಡಿ ಆರ ತೇಜಸ್ಸಿದೆ, ಪ್ರಭೆ. ಆ ಪ್ರಭಾ ದೃಷ್ಟಿಯಿಂದ ನಾವೆಲ್ಲ ಒಂದೇ ಇಲ್ಲ. ದೇಹತಃ ಒಂದಲ್ಲದೆ ಇದ್ದಾಗ್ಯೂ ನಮ್ಮ ತೇಜಸ್ಸಿನಲ್ಲಿ, ಪ್ರಭಾವಳಿಯಲ್ಲಿ ಆರ ನಾವೆಲ್ಲರೂ ಒಂದಾಗಿರ್ತೇವೆ. ಇದು ಸತ್ಸಂಗದ ಬೆಲೆ.
ಹೊರಗಡೆ ನಾವು ಹೇಗಿದ್ದಾಗ್ಯೂ ಕೂಡ ನಮ್ಮೆಲ್ಲರ ಭಾವನೆಗಳು, ಯೋಚನೆಗಳು ಅದಕ್ಕತೀತವಾದ ಸ್ಥಿತಿಯಲ್ಲಿ ನಾವು ಯೋಚಿಸೋದಕ್ಕೆ ಪ್ರಯತ್ನ ಪಟ್ಟಾಗ ನಮ್ಮ ಸಾಮೂಹಿಕ ಆರ, ನಮ್ಮೆಲ್ಲರ ಒಟ್ಟುಗೂಡೋದ್ರಿಂದ ಒಂದು ಸಾಮೂಹಿಕ ಆರ ಬರುತ್ತೆ, ಪ್ರಭೆ. ಅದು ಪ್ರಾಯಶಃ ಈ ಲಾಡ್ಜಿನ ಆವರಣವೆಲ್ಲವನ್ನು ಆವರಿಸಿಕೊಳ್ಳುತ್ತೆ, ಎಷ್ಟು ದೊಡ್ಡದಾಗಿರುತ್ತೆ. ಇದರಲ್ಲಿ ನಾವು ಒಬ್ಬೊಬ್ಬರು ಇದ್ದೇವೆ. ಆ ದೃಷ್ಟಿಯಿಂದ ಪಂಚತತ್ವಗಳು, ದೇಹಗಳು ಹಾಗೂ ಇದರ ವಿವರಣೆಯನ್ನ ಮುಂದುವರಿಸಿದ್ರೆ ಮುಂದುವರಿಸಿದ್ರೆ ಪಂಚಕೋಶಗಳು ಆಗುತ್ತೆ. ತೈತ್ರಿಯೋಪನಿಷತ್ತಿನಲ್ಲಿ ಮತ್ತು ಮಹಾನಾರಾಯಣ ಉಪನಿಷತ್ತಿನಲ್ಲಿ ನಮ್ಮ ಪ್ರಜ್ಞಾಕೋಶಗಳನ್ನು ವಿವರಿಸ್ತಾರೆ. ಓಂ ಅನ್ನಮಯ ಪ್ರಾಣಮಯ ಮನೋಮಯ ವಿಜ್ಞಾನಮಯ ಆನಂದಮಯ ಆಮೇ ಶುದ್ಧ್ಯಂತಾಂ ಜ್ಯೋತಿರಹಂ ವಿರಜಾ ವಿಪಾಪ್ಮಾ ಭೂಯಾಸಂ ಸ್ವಾಹಾ. ನಮಗಿರುವ ಪ್ರಜ್ಞೆಗಳು ಕೋಶಗಳು ಇದು ಪ್ರಜ್ಞಾಕೋಶಗಳು. ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ. ಈ ಐದು ಕೋಶಗಳು ಸಪ್ತ ದೇಹಗಳಾಗಿವೆ. ಅನ್ನಮಯ ಅಂದಾಗ ನಮ್ಮ ಸ್ಥೂಲ ದೇಹದ ಪ್ರಜ್ಞೆ, ಪ್ರಾಣಮಯ ಅಂದಾಗ ನಮ್ಮ ಪ್ರಾಣಮಯ ಶರೀರದ ಪ್ರಜ್ಞೆ. ಅದು ಇವೆರಡೂ ಸ್ಥೂಲ ದೇಹಕ್ಕೆ ಸೇರಿದ್ದು, ಅನ್ನಮಯ ಮತ್ತು ಪ್ರಾಣಮಯ ಕೋಶಗಳು. ಮನೋಮಯ, ಈ ಉಪನಿಷತ್ತಿನ ಮನೋಮಯ ಎಂಬುದಕ್ಕೆ ಎರಡು ಭಾಗ ಸೇರಿಕೊಳ್ಳುತ್ತೆ, ಯೋಚನಾ ಮನಸ್ಸು ಮತ್ತು ಅರೂಪ ಅಥವಾ ಕಾರಣ ದೇಹದ ಕಾರಣ ಮನಸ್ಸಿನ ಪ್ರಜ್ಞೆ.
ವಿಜ್ಞಾನಮಯ ಅನ್ನೋದು ನಮ್ಮ ಸುಷುಪ್ತಿಯ ಪ್ರಜ್ಞೆಯನ್ನು ಪ್ರತಿನಿಧಿಸುತ್ತೆ. ಎಂದರೆ ಇದು ನಮ್ಮ ಅರೂಪ ಮನಸ್ಸಿನ ಪ್ರಜ್ಞೆ. ಕೊನೆಗೆ ಆನಂದಮಯ ಕೋಶ. ಆನಂದಮಯ ಅಂದರೆ ಬುದ್ಧಿ ಪ್ರಜ್ಞೆ. ಅಂದರೆ ಇದಕ್ಕೆ ಬೇರೆ ಬೇರೆ ತರಹದಲ್ಲಿ ಹೇಳೋರು ಇದ್ದಾರೆ. ಈ ನಮ್ಮ ಉಪನ್ಯಾಸ ಮಾಲೆಯ ದೃಷ್ಟಿಯಿಂದ, ಈ ಥಿಯಾಸಫಿಯ ವೇದಿಕೆಯಿಂದ ಹೇಳ್ತಾ ಇರೋದ್ರಿಂದ ಈ ಆನಂದಮಯ ಕೋಶ ನಮ್ಮ ಅನುಭಾವ ದೇಹಕ್ಕೆ ಸಂಬಂಧಪಟ್ಟಿದ್ದು. ಇದಕ್ಕತೀತವಾದಂಥ ಆತ್ಮಪ್ರಭೆ, ಆತ್ಮಜ್ಯೋತಿ, ಆತ್ಮಕೋಶವನ್ನು ಸಾಧಾರಣವಾಗಿ ಅನೇಕ ಗ್ರಂಥಗಳು ಹೇಳೋದಿಲ್ಲ. ಅದನ್ನು ಥಿಯಾಸಫಿಯ ವಾಂಗ್ಮಯದಲ್ಲೂ ಹೇಳ್ತಾರೆ. ಆದ್ದರಿಂದ ಈ ಪ್ರಥಮ ಭಾಗವನ್ನು ಈಗ ಧ್ಯಾನಕ್ಕೆ ಅಳವಡಿಸೋಣ. ನಾವು ಮೊದಲು ನಮ್ಮ ಪ್ರಾಣಮಯ ಕೋಶ, ಅನ್ನಮಯ ಕೋಶ, ಆಶಾದೇಹ, ಯೋಚನಾ ಮನಸ್ಸು, ಇಷ್ಟಿಗೆ ಸಂಬಂಧಪಟ್ಟಿದ್ದನ್ನು ನಾವೆಲ್ಲರೂ ಒಟ್ಟಾಗಿ ಉಚ್ಚರಿಸಿ, ನಾನು ಮೊದಲು ಹೇಳ್ತೇನೆ, ಆಮೇಲೆ ಎಲ್ಲರೂ ದಯವಿಟ್ಟು ಹೇಳಿ ಧ್ಯಾನ ಮಾಡೋಣ. ಆ ಮಟ್ಟಕ್ಕೆ ನಮ್ಮ ಪ್ರಜ್ಞೆಯನ್ನು ಏರಿಸೋದಕ್ಕೆ ಪ್ರಯತ್ನ ಪಡೋಣ. ಬೆನ್ನನ್ನು ನೆಟ್ಟಿಗೇರಿಸ್ಕೊಳ್ಳಿ, ಈ ಮುದ್ರೆಯನ್ನು ಇಟ್ಕೊಳ್ಳಿ. ಇದು ಚಿನ್ಮುದ್ರೆ ಅಂತ ಹೆಸರು. ಇದರ ಅರ್ಥವಾದರೂ ಇಷ್ಟೇ, ಈ ಮೂರು ಬೆರಳು ನಮ್ಮ ತ್ರಿಕರಣಗಳನ್ನು ಸೂಚಿಸುತ್ತೆ. ಸ್ಥೂಲ ಕಾಮದೇಹದ ಪ್ರಜ್ಞೆ, ರೂಪ ಮನಸ್ಸಿನ ಪ್ರಜ್ಞೆ. ಇವೆರಡು ಬೆರಳು ಒಟ್ಟಿಗೆ ಇರೋದು ನಮ್ಮಲ್ಲಿರುವ ಅಧ್ಯಾತ್ಮ ಪ್ರಜ್ಞೆಯನ್ನು ಸೂಚಿಸುತ್ತೆ. ವಿಶಾಲವಾದ ಈ ಭೂಮಂಡಲವನ್ನೇ ತೆಗೆದುಕೊಂಡಾಗ ಇವು ಮೂರು ಬಹುತ್ವವನ್ನು ಸೂಚಿಸುತ್ತೆ. ಕ್ರಿಯೇಷನ್, ಸೃಷ್ಟಿ. ಈ ಎರಡು ಯೂನಿಟಿ ಇನ್ ಮಲ್ಟಿಪ್ಲಿಸಿಟಿ. ಈ ಬಹುತ್ವದಲ್ಲಿ ಏಕತ್ವವನ್ನ ಸೂಚಿಸೋದಕ್ಕೆ ಬೇಕಾದಂತಹ ಮುದ್ರೆ ಈ ಎರಡು ಬೆರಳು ಹೀಗಿರೋದು. ಇದನ್ನ ನಾವಿಟ್ಕೊಂಡು ಧ್ಯಾನ ಮಾಡೋದಕ್ಕೆ ಸಾಧಾರಣವಾಗಿ ಆ ಮುದ್ರೆಯನ್ನು ಇಟ್ಕೊಳ್ತೇವೆ. ಅದು ಹಾಗೆ ಅರ್ಥವನ್ನು ತಿಳಿದುಕೊಂಡಿದ್ರೆ ಅದರ ಪ್ರಯೋಜನ ಹೆಚ್ಚಾಗುತ್ತೆ. ಬೆನ್ನನ್ನು ನೆಟ್ಟಿಗಿರಿಸ್ಕೊಳ್ಳೋಣ, ನಿಧಾನವಾಗಿ ಉಸಿರಾಡೋಣ. ಈಗ ನಾನು ಹೇಳಿದ ಮೇಲೆ ದಯವಿಟ್ಟು ಒಟ್ಟಾಗಿ ಹೇಳಬೇಕು ಅಂತ ಕೇಳ್ಕೊಳ್ತೇನೆ. ಓಂ ಭೂ ಓಂ ಭುವಃ, ಓಂ ಸುವಃ. ಸ್ಥೂಲ ಪ್ರಜ್ಞೆ ಊರ್ಧ್ವಮುಖವಾಗಿ ಏರುವಾಗ ಮೊದಲು ನಮ್ಮ ಮೆದುಳನ್ನು ತಲುಪುತ್ತೆ. ನಮ್ಮ ಮೆದುಳಿನಲ್ಲಿ ಸಾವಿರದ ಐನೂರು ಕೋಟಿಗಿಂತಲೂ ಹೆಚ್ಚಿನ ಸಂಖ್ಯೆಯ ನರಾಣುಗಳಿವೆ, ನ್ಯೂರಾನ್ಸ್. ಮೇಲೇರುತ್ತಿರು ಮೇಲೇರುತ್ತಿರುವ ಪ್ರಜ್ಞೆ ಈ ನರಾಣುಗಳ ಸುತ್ತಲೂ ಒಳಗೂ ಸೇರಿಕೊಳ್ಳುತ್ತೆ. ಇಲ್ಲಿಗೆ ಅನ್ನಮಯ ಕೋಶ, ಪ್ರಾಣಮಯ ಕೋಶ ಎರಡು ಕೊನೆಯಾಯಿತು. ಭುವಃ ಎಂದಾಗ ನಮ್ಮ ಕಾಮ ದೇಹದ ಮತ್ತು ಕಾಮಲೋಕದ ಪ್ರಜ್ಞೆ, ಆಶಾ ದೇಹದ ಮತ್ತು ಆಶಾಲೋಕದ ಪ್ರಜ್ಞೆ. ನಮ್ಮಲ್ಲಿ ಬಹಳ ಜನಗಳಲ್ಲಿ ಇದರ ಪೂರ್ತಿ ರಚನೆ ಇನ್ನೂ ಆಗಿಲ್ಲ. ನಮ್ಮ ಪ್ರಜ್ಞೆಯನ್ನು ಪೂರ್ತಿಯಾಗಿ ಎಳೆದುಕೊಂಡು ಕಾಮದೇಹವನ್ನು ನಾವು ಪ್ರವೇಶಿಸಬೇಕು. ನಾವಲ್ಲಿ ಪರಿಶುದ್ಧರಾಗಿರಬೇಕು, ಪರಿಶುದ್ಧ ಪ್ರೇಮವನ್ನು ವೃದ್ಧಿ ಮಾಡ್ಕೋಬೇಕು. ಇದನ್ನು ನಾವು ಮಾಡಿಕೊಂಡಾಗ ಆ ಕಾಮಲೋಕಕ್ಕೆಲ್ಲ ಆ ಪರಿಶುದ್ಧತೆ ಹರಡುತ್ತೆ ನಮ್ಮಿಂದ.
ಓಂ ಸುವಹ ಎಂದಾಗ ಪ್ರಜ್ಞೆ ಕಾಮದೇಹವನ್ನು ಅಥವಾ ಆಶಾದೇಹವನ್ನು ಹಿಂದೆ ಬಿಟ್ಟು ಊರ್ಧ್ವಾಭಿಮುಖವಾಗಿ ಮೇಲಕ್ಕೆ ಬರಬೇಕು. ಅದು ಪೂರ್ತಿಯಾಗಿ ಮನೋಮಯ ಕೋಶದಲ್ಲಿ ಸೇರಿಕೊಳ್ಳುತ್ತೆ, ರೂಪ ಮನಸ್ಸಿನಲ್ಲಿ, ಯೋಚನಾ ಮನಸ್ಸಿನಲ್ಲಿ. ಒಮ್ಮೆ ಓಂಕಾರವನ್ನು ಹೇಳಿ ಈ ಕ್ಷಿಪ್ರ ಧ್ಯಾನ ಕೊನೆ ಮಾಡೋಣ. ಕಣ್ಣುಗಳನ್ನು ನಿಧಾನವಾಗಿ ಮತ್ತು ಸ್ವಾಭಾವಿಕವಾಗಿ ತೆರೆಯೋಣ. ಕಣ್ಣುಗುಡ್ಡೆಗಳನ್ನು ತಿತ್ತ ಚಲಿಸದೆ ಸ್ವಲ್ಪ ಹೊತ್ತು ಹೀಗೆ ಕುಳಿತಿರೋಣ. ವಂದನೆಗಳು. ಪ್ರಜ್ಞಾರೋಹಣ ಬಹಳ ಮುಖ್ಯವಾದ ಕೆಲಸ. ಈ ಗಾಯತ್ರಿ ಮಂತ್ರದಲ್ಲಿ ಒಂದೆಡೆ ಆಯಾ ಲೋಕದ ಪ್ರಜ್ಞೆ, ಮತ್ತೊಂದೆಡೆ ವ್ಯಕ್ತಿ ಮತ್ತು ವ್ಯಕ್ತಿಗಳ ಪ್ರಜ್ಞೆ. ಇಷ್ಟೊಂದು ಜನ ಒಂದು ಆಲಯದಲ್ಲಿ ಕುಳಿತು ಸಾಮೂಹಿಕವಾಗಿ ನಾವು ಧ್ಯಾನ ಮಾಡೋದ್ರಿಂದ ನಾವು ಯಾವ್ಯಾವ ಮಟ್ಟಕ್ಕೆ ಮುಟ್ತೇವೆಯೋ ಪ್ರಜ್ಞಾರೋಹಣ ಸ್ಥಿತಿಯಲ್ಲಿ ಆ ಮಟ್ಟದವರೆಗೆ ನಮ್ಮ ಎಲ್ಲ ಕೋಶಗಳಲ್ಲಿ ಉತ್ಪತ್ತಿಯಾಗುವ ಸ್ಪಂದನಗಳು ಮತ್ತು ಕಂಪನಗಳು, ಅಲೆಗಳು ಆ ಲೋಕಕ್ಕೆ ಪ್ರವಹಿಸುತ್ತೆ.
ನಾನು ಹಿಂದೆ ಹೇಳಿದಾಗೆ ನಮ್ಮ ಮೂಲಕ ಹರಿದು ಹೋಗೋದ್ರಿಂದ ನಮಗೆ ಅಗತ್ಯ ಎಷ್ಟಿದೆಯೋ ಅಷ್ಟು ನಾವು ನಮ್ಮ ದೇಹಗಳು ಹೀರ್ಕೊಳ್ಳುತ್ತದನ್ನು. ಆದರೆ ಅದನ್ನು ಯಾವುದೋ ತಡೆ ಹಿಡಿಬಾರ್ದು. ನನಗೇ ಬೇಕು, ನಾನೇ ಆಧ್ಯಾತ್ಮಿಕವಾಗಿ ನಾನೇ ಮುಂದಕ್ಕೆ ಹೋಗಬೇಕು ಅಂದ್ರೆ ಅದು ಸ್ವಾರ್ಥವಾಗುತ್ತೆ. ಹಾಗಾಗದೆ ಲೋಕ ಕಲ್ಯಾಣಕ್ಕೆ ಈ ಶಕ್ತಿಯೆಲ್ಲ ಹೊರಗೆ ಹೋಗಲಿ ಅನ್ನೋ ಸಂಕಲ್ಪ ನಾವು ಮಾಡಿದ್ರೆ ನಮ್ಮ ದೇಹಗಳು ಎಷ್ಟು ಹೀರ್ಕೊಳ್ಬೇಕೋ ಅಷ್ಟು ಹೀರ್ಕೊಂಡು ಉಳಿದಿದ್ದು ಪ್ರಪಂಚಕ್ಕೆ ಹೋಗುತ್ತೆ. ಈ ಸ್ಥಿತಿಯಲ್ಲಿ ನಮ್ಮ ನಾಲ್ಕು ದೇಹಗಳಿವೆ ಅಂತ ನಾನು ಆಗಲೇ ಹೇಳಿದೆ. ಇದನ್ನು ದೇಹಾತ್ಮ ಅಂತ ಹೇಳ್ತಾರೆ, ಪರ್ಸನ್ಯಾಲಿಟಿ ಅಂತಲೂ ಕೂಡ ಹೇಳ್ತಾರೆ. ಇತ್ತೀಚೆಗಂತೂ ಅನೇಕ ಕಡೆಗಳಲ್ಲಿ ಪರ್ಸನಾಲಿಟಿ ಡೆವಲಪ್ಮೆಂಟ್ ಅನ್ನೋದು ಬೇಕಾದಷ್ಟು ಲೆಕ್ಚರ್ಗಳು, ತರಗತಿಗಳು ನಡೀತಾ ಇದೆ. ಪರ್ಸನಾಲಿಟಿ ಅಂದರೆ ಈ ನಾಲ್ಕು ದೇಹಗಳು ಸೇರಬೇಕು. ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಆಶಾದೇಹ ಮತ್ತು ಯೋಚನಾ ದೇಹ. ಈ ನಾಲ್ಕು ದೇಹಗಳು ಸೇರಿದ್ದು ದೇಹಾತ್ಮ ಅಥವಾ ಪರ್ಸನಾಲಿಟಿ. ಇದು ಪರಿಶುದ್ಧವಾಗಿರಬೇಕು. ನೂರಕ್ಕೆ ನೂರು ಪಾರಿಶುದ್ಧ್ಯತೆ ಇಲ್ಲದೇ ಇದ್ದಾಗ್ಯೂ ನಾವು ಮಾಡಬಹುದೇ ಅಂದರೆ ಮಾಡಬಹುದು. ಆ ಕಾಲದಲ್ಲಾದರೂ ಪರಿಶುದ್ಧವಾಗಿರೋ ಹಾಗೆ ನಾವು ನೋಡ್ಕೊಳ್ಬೇಕು. ಇಷ್ಟಾದರೂ ಮಾಡೋದಕ್ಕೆ ಸಾಧ್ಯವಾಗುತ್ತೆ ಅಂತ ನಾನು ಅನ್ಕೊಂಡಿದ್ದೇನೆ. ಅದು ಸಾಧ್ಯ ಅಂತ ನಾ ಪೂರ್ತಿ ಹೇಳೋಲ್ಲ. ಕಾರಣ, ನಮ್ಮ ಮನಸ್ಸು ಏನು ಯಾವಾಗಲೂ ಮಾಡ್ತಿರುತ್ತೋ ಅಲ್ಲಿಗೆ ಹೋಗುತ್ತೆ. ಯಾವುದನ್ನ ಮಾಡು ಅಂತ ಹೇಳಿದ್ರೆ ಮನಸ್ಸು ಅದರ ವ್ಯತಿರಿಕ್ತವಾಗಿ ಮಾಡುತ್ತೆ. ನಮ್ಮೊಡನೆ ಮನಸ್ಸು ಬರಬೇಕು, ನಮ್ಮೊಡನೆ ನಮ್ಮ ಕಾಮದೇಹ ಮತ್ತು ಕಾಮದೇಹದ ಪ್ರಜ್ಞೆ ನಮ್ಮ ಜೊತೆಯಲ್ಲಿ ಬರಬೇಕು. ಧ್ಯಾನ ಅಂದರೇನು? ಈ ಮೂರು ಅವಸ್ಥೆಯಲ್ಲಿ ನಾವು ಮಾಡಬೇಕಾದ ಧ್ಯಾನ ಏನು? ನಮ್ಮ ಪ್ರಜ್ಞೆ ಆಳಗಲವಾಗಿ ಹರಡಿಕೊಂಡಿದೆ. ನನ್ನ ಮನೆ, ನನ್ನ ಮಕ್ಕಳು, ನನ್ನ ಬಂಧುಗಳು, ನನ್ನ ಸ್ನೇಹಿತರು, ನನ್ನ ಉದ್ಯೋಗ, ನನ್ನ ವ್ಯವಹಾರ, ಹೀಗೆ ನಾನು ನೋಡಿರುವ ಸ್ಥಳಗಳು, ಹೋಗಬೇಕೆಂದಿರುವ ಸ್ಥಳಗಳ ಒಂದು ಊಹೆ, ಇವೆಲ್ಲವೂ ಸೇರ್ಕೊಂಡಿದೆ ನಮ್ಮಲ್ಲಿ.
ಎಷ್ಟೆಷ್ಟು ವಿಶ್ವ ಪರ್ಯಟನ ಮಾಡಿರ್ತಾರೋ ಅಷ್ಟಷ್ಟು ಮನಸ್ಸಿನಲ್ಲಿ ಆ ಪರ್ಯಟನದ ಅನುಭವದ ಸಂಕಲ್ಪಗಳೆಲ್ಲವೂ ಇರುತ್ತೆ. ಇವುಗಳ ಮಧ್ಯೆ ನಾವು ಧ್ಯಾನ ಮಾಡೋಕ್ಕಾಗೋಲ್ಲ. ಅದಕ್ಕೋಸ್ಕರ ಓಂ ಭೂಹು ಅಂದಾಗ ಸ್ಥೂಲ ಪ್ರಪಂಚದ ಅನ್ನಮಯ ಮತ್ತು ಪ್ರಾಣಮಯ ಕೋಶಗಳಿಂದ ಎಲ್ಲೆಲ್ಲಿ ನಾವು ನಮ್ಮ ಸಂಪರ್ಕ ಸನ್ನಿವೇಶ ಸಂದರ್ಭಗಳನ್ನು ಪಡೆದಿದ್ದೇವೆಯೋ ಅಲ್ಲಿಂದ ಪ್ರಜ್ಞೆಯನ್ನು ಕೇಂದ್ರಕ್ಕೆ ಎಳ್ಕೊಳ್ಳೋದು. ಹಾಗೆಯೇ ಓಂ ಭುವಃ ಅಂದಾಗ ನಮ್ಮ ಭಾವನಾತ್ಮಕವಾಗಿ ಆಶಾದೃಷ್ಟಿಯಿಂದ ಎಲ್ಲೆಲ್ಲಿ ನಮ್ಮ ಪ್ರಜ್ಞೆ ಹೋಗಿದೆಯೋ ಒಳಗಡೆ ಅದನ್ನ ಕೇಂದ್ರಕ್ಕೆ ಎಳ್ಕೊಳ್ಳೋದು. ನಾನು ಸುಲಭವಾಗಿ ಹೇಳ್ತಾ ಇದ್ದೇನೆ, ಇದು ಮಾಡುವಾಗ ಗೊತ್ತಾಗುತ್ತೆ ಕಷ್ಟ. ಪ್ರಜ್ಞೆ ನಾವು ಹೇಳಿದ ತಕ್ಷಣ ಬರೋದಿಲ್ಲ, ಎಲ್ಲ ಸಿಕ್ಕಾಕೊಂಡ್ಬಿಡುತ್ತೆ. ಈ ಕಾಮದೇಹದ ಪ್ರಜ್ಞೆಯನ್ನು ಎಳ್ಕೊಳ್ತಾ ಇರುವಾಗ ಎಲ್ಲೋ ಒಂದು ಅಲ್ಲಿರುತ್ತೆ. ನಿನ್ನೆ ತಾನೇ ಮನೆಯೊಳಗೆ ಜಗಳ ಆಗಿರುತ್ತೆ ಗಂಡ ಹೆಂಡತಿಗೆ, ಅಲ್ಲಿ ಅಲ್ಲಿ ನಿಂತ್ಕೊಂಡ್ಬಿಡುತ್ತೆ ಅದು. ನನ್ನ ಹೆಂಡತಿ ತಪ್ಪು, ನಾನು ಸರಿಯಾಗಿದ್ದೆ, ಅಥವಾ ಆಕೆ ಸರಿಯಾಗಿದ್ಲು, ನಾನು ತಪ್ಪು ಮಾಡಿಬಿಟ್ಟೆ ಅಂತ ಅದಕ್ಕೆ ಆಗೋಯ್ತು, ಅಲ್ಲಿಗೆ ಪ್ರಜ್ಞೆ ಹಿಂದಕ್ಕೆ ಬರೋಲ್ಲ, ಅದರಲ್ಲೇ ಕಳೆದು ಬಿಡ್ತೇವೆ ಕಾಲ. ಹಾಗೆ ಮಾಡದೆ ಯಾವ ಕಹಿ ಮತ್ತು ಸಿಹಿ ಅನುಭವಗಳಿದ್ದಾಗ್ಯೂ ಅವನ್ನು ಹಿಂದಕ್ಕೆ ಬಿಟ್ಟು ಕೇಂದ್ರಕ್ಕೆ ಬರಬೇಕು. ಸುವಹ ಅಂತ ಹೇಳಿದಾಗ ಇದು ಅತ್ಯಂತ ಕಷ್ಟದ ಕೆಲಸ. ಮಾನಸಿಕವಾಗಿ ನಮ್ಮ ಪ್ರಜ್ಞೆಯನ್ನು ಕೇಂದ್ರಕ್ಕೆ ಎಳ್ಕೊಳ್ಳೋದು. ಮಾನಸಿಕ ಸ್ಥಿತಿಯಲ್ಲಿ ಸ್ವಾರ್ಥ, ಅಹಂಕಾರ, ಮಮಕಾರ, ಯಶಸ್ಸಿನ ಕೀರ್ತಿ ಇವೆಲ್ಲವೂ ಇರುತ್ತೆ. ಇವಕ್ಕೆ ಸಂಗ ಸಂಬಂಧಪಟ್ಟ ಸಂಕಲ್ಪಗಳು ಇರುತ್ತೆ. ಇವುಗಳೆಲ್ಲದರಲ್ಲೂ ನಮ್ಮ ಪ್ರಜ್ಞೆ ಸಿಕ್ಕಾಕೊಂಡಿರುತ್ತೆ. ಇದನ್ನ ಕೇಂದ್ರಕ್ಕೆ ಎಳೆದುಕೊಳ್ಳೋದು ಬಹಳ ಕಷ್ಟವಾದ ಕೆಲಸ, ಅಷ್ಟೇ ಸುಲಭವಾದ ಕೆಲಸ. ಅಂದರೆ ಯಾವುದು ಸುಲಭ? ಏನು ಮಾಡದೇ ಇರೋದು, not to do anything, ಏನನ್ನೂ ಮಾನಸಿಕವಾಗಿ ಮಾಡದೇ ಇರೋದು. ಮಾನಸಿಕವಾಗಿ ಏನನ್ನೂ ಮಾಡದೆ ಪ್ರಜ್ಞೆಯನ್ನ ಆ ಮಟ್ಟದಲ್ಲಿಯೂ ಕೇಂದ್ರಕ್ಕೆ ಎಳ್ಕೊಳ್ಳೋದು.
ಇದು ಈ ಮಹಾವ್ಯಾಹೃತಿಗಳ ಮೂರು ಆವೃತ್ತಿಗಳನ್ನು ನಾವು ನೋಡಿದ್ದಾಯಿತು. ಈ ಸ್ಥಿತಿಗೆ ಪ್ರಜ್ಞೆಯನ್ನು ನಿಶ್ಚಯವಾಗಿಯೂ ಕೂಡ ಕೇಂದ್ರಕ್ಕೆ ಎಳೆದಾಗ ಯಾವ್ಯಾವ ಮಟ್ಟದಲ್ಲಿತ್ತ ಪ್ರಜ್ಞೆ? ಸ್ಥೂಲ ದೇಹದಲ್ಲಿ ಪ್ರಾಣಮಯ ಕೋಶದ ಅತ್ಯಂತ ಅಂತ್ಯ ಭಾಗದಲ್ಲಿ ನಮ್ಮ ಪ್ರಜ್ಞೆ ಸ್ಥೂಲ ಲೋಕದಲ್ಲಿ ಕೇಂದ್ರಕ್ಕೆ ಬರುತ್ತೆ. ಹಾಗೆಯೇ ಕಾಮದೇಹ ಮತ್ತು ಆಶಾದೇಹದಲ್ಲಿ ಆ ದೇಹದ ಅತ್ಯಂತ ಕೊನೆಯಲ್ಲಿ ನಮ್ಮ ಪ್ರಜ್ಞೆ ಕೇಂದ್ರಕ್ಕೆ ಬರುತ್ತೆ. ಅದಕ್ಕೂ ಸೂಕ್ಷ್ಮವಾದಂಥ ನಮ್ಮ ರೂಪ ಮನಸ್ಸಿನಲ್ಲಿ ಅಥವಾ ಯೋಚನಾ ಮನಸ್ಸಿನಲ್ಲಿ ಆ ಮನಸ್ಸಿನ ಅತ್ಯಂತ ಮೇಲ್ಭಾಗದಲ್ಲಿ ನಮ್ಮ ಪ್ರಜ್ಞೆ ಕೇಂದ್ರಕ್ಕೆ ಬರುತ್ತೆ. ಇಷ್ಟಾಗೋ ಹೊತ್ತಿಗೆ ನಮ್ಮ ಈ ದೇಹಾತ್ಮದ ನಾಲ್ಕು ದೇಹಗಳಲ್ಲಿಯೂ ಒಂದು ಸಮತ್ವ ಉಂಟಾಗುತ್ತೆ. ಇಕ್ವಾನಿಮಿಟಿ, ಈಕ್ವಿಲಿಬ್ರಿಯಂ ಅಂತ ಹೇಳ್ತಾರೆ. ಸಮತ್ವ ಉಂಟಾಗುತ್ತೆ. ಸಮತ್ವ ಮತ್ತು ಪ್ರಜ್ಞಾರೋಹಣ ಎರಡು ಒಟ್ಟಿಗೆ ಆಗುತ್ತೆ. ಇಷ್ಟಾದಾಗ ಧ್ಯಾನದಲ್ಲಿ ಈ ಮಟ್ಟದಲ್ಲಿ ನಾವು ಬಂದಾಗ ಕೆಲವು ಕ್ಷಣಗಳು ನಾವು ಇದರ ಗಮನವೇ ಇಲ್ಲದೆ ಪೂರ್ತಿಯಾಗಿ ಆ ಒಂದು ಮಟ್ಟದಲ್ಲಿರ್ತೇವೆ. ಅಲ್ಲಿಂದ ಆಚೆಗೆ ಮಹಾವ್ಯಾಹೃತಿಯ ನಾಲ್ಕು ಮೆಟ್ಟಲುಗಳ ಈಗ ನೋಡೋಣ. ನಾನು ಹೇಳೋ ಸುಲಭವಾಗಿ ಹೇಳ್ತಾ ಇದ್ದೇನೆ, ಮಾಡೋದಕ್ಕೆ ಹಲವಾರು ವರ್ಷಗಳೇ ಬೇಕಾಗಬಹುದು. ಅಥವಾ ಯಾವ ಮಹಾ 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 ಆತ್ಮ ಯಾರಾದರೂ ಇದ್ದರೆ ಬಹಳ ಬೇಗ ಇಲ್ಲೇ ಆದರೂ ಆಗಬಹುದು. ಈಗ ಈ ನಾಲ್ಕನ್ನ ನಾನೊಮ್ಮೆ ಹೇಳ್ತೇನೆ, ಆಮೇಲೆ ಎಲ್ಲರೂ ಒಟ್ಟಾಗಿ ಹೇಳೋಣ. ಆಮೇಲೆ ಧ್ಯಾನ ಕಾಲದಲ್ಲಿ ಮುಂದಕ್ಕೆ ಹೇಗೆ ಹೋಗಬೇಕು ಅನ್ನೋದನ್ನು ನಾನು ಆಮೇಲೆ ಹೇಳ್ತೇನೆ. ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ.
ಸಮತ್ವದಿಂದಿರುವ ನಮ್ಮ ದೇಹಾತ್ಮದಿಂದ ಪ್ರಜ್ಞೆ ಅದೇ ಊರ್ಧ್ವ ಮಟ್ಟಕ್ಕೆ ಇರುತ್ತೆ. ನಮ್ಮ ಪ್ರಯತ್ನ ಬೇಕಿಲ್ಲ. ಇದಕ್ಕೆ ಮೊದಲು ಪ್ರಯತ್ನ ಬೇಕಿತ್ತು. ದೇಹಾತ್ಮದ ಕೊನೆಗೆ ಬಂದಾಗ ಅಲ್ಲಿಂದ ಮೇಲಕ್ಕೆ ಪ್ರಜ್ಞೆ ಏರೋದಕ್ಕೆ ದೇಹಾತ್ಮದಲ್ಲಿ ಯಾವ ಪ್ರಯತ್ನವೂ ಇಲ್ಲದೆ ತಟಸ್ಥವಾಗಿರಬೇಕು, ಸಮತ್ವದಿಂದಿರಬೇಕು.